ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಡಿ ಬಾಸ್ ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಬಂದರೆ ಅವರ ಬೆನ್ನ ಹಿಂದೆ ನಿಲ್ಲೋದು ಅವರ ಅಭಿಮಾನಿಗಳು ಮಾತ್ರ. ಯಾವುದೇ ಸ್ಯಾಂಡಲ್ವುಡ್ ನಟ ಕೂಡ ಇವರ ಪರ ಮಾತಾಡಿಲ್ಲ. ಆದರೆ ಇವರ ಅಭಿಮಾನಿಗಳು ಇವರು ರಿಲೀಸ್ ಆಗ್ತಾರೆ ಅಂತ ಖಂಡಿತವಾಗಿ ಹೇಳಿಯೇ ಬಿಟ್ಟಿದ್ದರು. ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇದು ಮೊದಲ ಬಾರಿಯಲ್ಲ, ಇವರ ವಿರುದ್ಧ ಪದೇ ಪದೇ ಕಾಂಟ್ರವರ್ಸಿಗಳು ಕೇಳಿ ಬರ್ತಾನೆ ಇರ್ತವೆ. ಹಾಗೂ ಡಿ ಬಾಸ್ ಅವರು ಯಾರಿಗೂ ಕೂಡ ಭಯಪಡಲ್ಲ, ಎಲ್ಲದನ್ನು ತಾವೊಬ್ಬರೇ ಫೇಸ್ ಮಾಡ್ತಾರೆ. ಅವರ ಬೆನ್ನ ಹಿಂದೆ ಅವರ ಅಭಿಮಾನಿಗಳು ನಿಂತಿರ್ತಾರೆ ಅನ್ನೋ ಧೈರ್ಯ ಡಿ ಬಾಸ್ದವರದ್ದಾಗಿರುತ್ತೆ. ಎರಡು ದಿನಗಳ ಹಿಂದೆ ಡಿ ಬಾಸ್ಗೆ ಜಾಮೀನು ಕೂಡ ಸಿಕ್ಕಾಗಿದೆ. ಈಗ ಎಲ್ಲ ಅಭಿಮಾನಿಗಳು ತುಂಬಾ ಖುಷಿಯಾಗಿದ್ದಾರೆ. ಇದರ ಬಗ್ಗೆ ಮಾತನಾಡಿದ ಸದ್ಗುರು ಅವರು ದರ್ಶನ್ ಅವರ ಬಗ್ಗೆ ಒಂದು ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಡಿ ಬಾಸ್ಗೆ ಮುಂದಿನ ದಿನಗಳು ತುಂಬಾ ಚೆನ್ನಾಗಿದ್ದಾವೆ, ಅವನು ಸಿ ಎಂ ಕೂಡ ಆಗಬಹುದು ಅಂತ ಸದ್ಗುರು ಅವರು ಭವಿಷ್ಯವನ್ನು ನುಡಿದಿದ್ದಾರೆ. ಇವರು ಹೇಳಿದ್ದೇನಾದರೂ ನಿಜ ಆಗಿಬಿಟ್ರೆ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಹಬ್ಬ ಮಾಡೋದು ಗ್ಯಾರಂಟಿ. ಅಂತಹ ಖ್ಯಾತಿಯನ್ನು ಪಡೆದಿರುವ ಸದ್ಗುರು ಅವರೇ ಡಿ ಬಾಸ್ ಅವರ ಬಗ್ಗೆ ಇಂತಹ ಒಳ್ಳೆಯ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅಂದರೆ ಡಿ ಬಾಸ್ ಅವರ ಮುಂದಿನ ದಿನಗಳು ಚೆನ್ನಾಗಿದ್ದಾವೆ ಅಂತಲೇ ಭಾವಿಸಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.